ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ದೊಡ್ಡ ಸಮಸ್ಯೆ ಇದು. ಓಲ್ಡ್ ಮೈಸೂರು ಬೆಂಗಳೂರು ಇದ್ದಿಂದ ಸಮಸ್ಯೆ ಇದೆ ಬೇರೆ ಕಡೆ. ಅದೇ ತರ ತುಮಕೂರಿನಿಂದ ದಾವಣಗೆರೆವರೆಗೆ ಈ ಕಡೆ ಮಾದಿಗರಿಗೆ ಆದಿ ಕರ್ನಾಟಕ, ಆ ಕಡೆ ಹೊಲೆಗೆ ಈ ಸಣ್ಣ ಸಂಖ್ಯೆಗೆ ಎಲ್ಲಿ ಇಟ್ಟಿರ ಅಂತ ಕೇಳ್ತಾರೆ, ಮಾತಾಡ್ತಾರೆ. ಅದು ಬರ್ತ ಎಲ್ಲೈತಂದ್ರ ಎನ್ ಟಿ ಆರ್ ರಾಜ್ಯದಾಗ ಬರ್ತೈತೆ. ಏನ್ ಮಾದಿಗ ಮಂದಕೃಷ್ಣ ಮಂದಕೃಷ್ಣ.
ಕೇವಲ ಎರಡೇ ಎರಡು ಒಂದು ಅಭಿಪ್ರಾಯಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಈ ಒಳ ಮೀಸಲಾತಿ ಏನು ಸದಾಶಿವ ಆಯೋಗದ ಏನು ವರದಿ ಇದೆ, ಇದು ನಮ್ಮ ಯಶವಂತ ಅವರು ಹೇಳ್ದಾಗೆ ಇದು ತುಂಬಾ ಷಡ್ಯಂತ್ರ.
ನಮ್ಮ ಮೌರ್ಯ ಸರ್ ಮತ್ತು ನಮ್ಮ ಉಮ್ಮದ ಟೀಮು ಎಲ್ಲ ಒಂದ್ ಕಡೆ ಸೇರ್ಕೊಂಡು ಸತ್ಯ ಪರವಾಗಿ ಹೋರಾಟ ಮಾಡಲಿ. ಅದಕ್ಕೆ ಇವತ್ತು ಇಲ್ಲಿ ತೀರ್ಮಾನ ಆಗೋದು ಜರೂರಿ ಅದ ರೀ. ಯಾಕಂದ್ರ ಬಹಳ ಅಂದ್ರೆ ಬಹಳ ಗೊಂದಲ ಸೃಷ್ಟಿ ಮಾಡ್ಯಾರ, ದಿಕ್ ತಪ್ಪಿಸ್ತಾರೆ ಯುವಕರಿಗೆ. ಒಂದ್ ಎರಡು ಮಾತಾಡಿ ಮಾತು ಮುಗಿಸ್ಬೇಕಂತಿಂದ ಬಹಳ ಟಾಪಿಕ್ ಮತ್ತೆ ಡೈವರ್ಟ್ ಆಗ್ತಾನೆ ಹೋಗ್ತದೆ. ಈಗ ಅಂದಂಗ ಒಳ ಮೀಸಲಾತಿ ಪರವಾಗಿ ಮಾಡ್ಬೇಕಾ ವಿರೋಧವಾಗಿ ಮಾಡ್ಬೇಕಾ? ನಾನಂತೂ ಮೊದಲಿನಿಂದ ಈ ಒಳ ಮೀಸಲಾತಿ ಎಂಬುದೇ ಸಂವಿಧಾನಿಕ ಪದ ಇಲ್ಲ ಅಂತ ಹೇಳಿ ಅದು ನಾ ಹೇಳಿದ್ರೆ ಬಾಬಾ ಸಾಹೇಬರು ಒಪ್ಪಿದ್ದೀರಿ. ಈಗ ಬಾಬಾ ಸಾಹೇಬರು ಶಾಣೆಯವರು ಇಲ್ಲಿ ಬಿ ಇವರು ಆಜಾಪುರ ಅದು ಯಾವ್ದೋ ಒಂದು ಅನಪಣ ಅದು ಇರಬಾರ್ದು ಹೇಳಿದ್ರು ನಮ್ಮ ಮೂಲ್ಬಾರ್ ಕೃಷ್ಣ ಮಂದ ಕೃಷ್ಣ ಬಾಬಾ ಸಾಹೇಬರು ಬರೀ ಹೊಲೆರಿಗೆ ಮಾಡ್ಯಾರ ಅಂತ. ಹೊಲೆರು ನಾವು ಹೊಲೆಯರ ಬಾಬಾ ಸಾಹೇಬರು ತಿಳ್ಕೊಂಡು ನಾವು ಇವತ್ತು ಮೀಟಿಂಗ್ ಮಾಡ್ತೀವಿ. ಎಲ್ಲರೂ officers M P M L A ಹಾಕಿ ಕೊಡ್ತೀವಿ ನಾವೆಲ್ಲ ಸೇರಿ. ಅದಕ್ಕ ಯಾರು ಏನೋ ಹೇಳಪ್ಪ ಅಂತ ಹೇಳಿ ತಲೆ ಕೆಡಿಸ್ಕೊಂಬೋದು ಬೇಡ. ಹಿರಿಯರು ಮಾರ್ಗದರ್ಶನ ಕೊಟ್ಟಾಗ ಇವತ್ತೊಂದು ಸಮಿತಿನೂ ಮಾಡಿ.
ನೆನಪಿಲ್ಲ ಅವ್ರಿಗೆ. ಫಸ್ಟ್ ಅವ್ರ ಅನಿಸಿಕೆ ತಗೊಂಡು ನಮ್ದು ಏನು ಅನಿಸಿಕೆ ಅದ ನಿಮ್ ಜಾಗ ಹೇಳಕ್ ಬರ್ತದೆ. ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಮಿನಿಮಮ್ ಅರ್ಧ ಗಂಟೆ ಇಪ್ಪತ್ತು ನಿಮಿಷಗಳು ಟೈಮ್ ಇಲ್ಲ ಅವರು. ಅವ್ರಿಗೆ ಬಂದು.
ಬಾಬಾ ಸಾಹೇಬರು ಯಾವಾಗ ಸಂವಿಧಾನ ಬರ್ತದ್ರು, ಯಾವಾಗ ಮೀಸಲಾತಿ ಜಾರಿಯಾಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತದ. ಇವತ್ತು ತಲೆ ಎತ್ತಿ ಮಾತಾಡ್ತಾ ಇದ್ದಾರ ನಮ್ಮ ಸಹೋದರ ಸಮಾಜ ಆಗಿರ್ತಕ್ಕಂಥ ಮಾದಿಗ ಸಮಾಜದವರು, ಅವ್ರು ಅರ್ಥ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ವಿಷಯ ಏನ್ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದ್ರ, ನಮಗ್ ದ್ರೋಹ ಆಗ್ಯದ, ನಮಗ ಹೊಲಿಯ ಸಮಾಜದ ಅನ್ಯಾಯ ಆಗ್ಯದ. ನಾವೆಲ್ಲೂ ನಿಮ್ಗೆ ಯಾರು ಹೇಳಿಲ್ಲ, ನೀವು ಓದಬೇಡ್ರಿ, ನೀವು ಬರಿಬೇಡ್ರಿ, ನೀವು ಸರ್ಕಾರಿ ನೌಕರಿ ತಗೋಬೇಡ್ರಿ, ನೀವು ಅದರಲ್ಲಿ ನೀವು ಹಿಂದಿನ ಅಂತೇಳಿ ನಾವು ನಿಮ್ಗೆ ಒತ್ತಾಯ ಮಾಡಿದ್ದೇವಾ ಯಾವತ್ತಾದ್ರೂ? ನಿಮಗೂ ಕೂಡ ಸರಿ ಸಮಾನವಾದ ಹಕ್ಕು ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ನೀವು ಕೂಡ ಸಂಘರ್ಷ ಮಾಡ್ಬೇಕಿತ್ತು, ನೀವು ಕೂಡ ಓದ್ಬೇಕಿತ್ತು, ನೀವು ಕೂಡ ಮುಂದೆ ಬರ್ಬೇಕಿತ್ತು. ಎಲ್ಲಾ ಕ್ಷೇತ್ರದಲ್ಲಿ ನಿಮಗೂ ಕೂಡ ಅವಕಾಶಗಳಿತ್ತು. ಯಾರು ಯಾರು ಕೈಕಾಲು ಕಟ್ಟಿದ್ದಿಲ್ಲ ಇಲ್ಲಿ.
ಸುಮ್ಮನೆ ನೆಪ ಮಾತ್ರ ನಮ್ಮ ಸಮಾಜಕ್ಕೆ ಬದಲಾವಣೆ ಮಾಡ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ನಾವು ಅವ್ರಿಗೆ ಸಹೋದರ ಅಂತ ತಿಳ್ಕೊಂಡಿದೀವಿ. ಇವತ್ತಿಗೂ ನಾವು ನಮ್ ಜೊತೆ ತಗೊಂಡೇನಪ್ಪ ಅಂತಂದ್ರೆ ಯಾವುದೇ ಹೋರಾಟ ಇದ್ರು ಏನೇ ಇದ್ರು ಕೂಡ ನಮ್ ಜೊತೆಗೆ ತಗೊಂಡ ಇಲ್ಲಿ ಏನಪ್ಪಾ ಅಂದ್ರೆ ಬಂದಿರಲ್ಲ. ಬಹಳಷ್ಟು ಸನ್ನಿವೇಶಗಳು ನಿಮ್ಮೆಲ್ಲರ ಕಣ್ಣಿದ್ರಿದ್ದಾವ. ಬಹಳಷ್ಟು ವಿಚಾರಗಳೇನಪ್ಪಾ ಅಂತಂದ್ರೆ ಅದೇ ಎಜೆ ಸದಾಶಿವ ಆಯೋಗದ ಹೋರಾಟಕ್ಕೆ ನಮ್ಮವರೇ ಎಷ್ಟೋ ಜನ ನಾವೇ ಎಲ್ಲರೂ ಕೈ ಜೋಡಿಸಿ ಏನಪ್ಪಾ ಅಂದ್ರೆ ಹೋರಾಟ ಮಾಡಿದೀವಿ. ನಮ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ ಅಂಕಿಅಂಶ ಏನು, ಅದರ ಮೇನ್ ಉದ್ದೇಶ ಏನಲ್ಲ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಅದು ಪ್ರತ್ಯೇಕವಾಗಿ ಹೊಲರಿಗೆ ಮಾದಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸದಾಶಿವ ಆಯೋಗದಂತ ತಿಳ್ಕೊಂಡು ಹೋರಾಟ ಮಾಡಿದ್ದೀವಿ. ಅದು ಭ್ರಮೆಯಲ್ಲಿದ್ದೀವಿ ನಾವು. ಇವತ್ತು ನಮಗೆ ಅರ್ಥ ಆಗ್ತಾ ಇದೆ, ನಾವು ಅದನ್ನು ಭ್ರಮೆಯಲ್ಲಿ ನಾವು ಕೂಡ ಹೋರಾಟ ಮಾಡಿದ್ದೀವಿ. ಕೆಲವು ಒಂದು ಐದು ವರ್ಷಗಳ ಹಿಂದೆ ನಾವು ಹೋರಾಟ ಮಾಡಿದ್ರೆ ನಮ್ಗೆ ಹಿರಿಯರು ಉನ್ನಾದಾಗ ಇಲ್ಲಿ ಎಲ್ಲರೂ ಏನ್ ಅದಾರೆ ಇವತ್ತು. ಅವತ್ತು ನಾವು ಅಲ್ಲಿ ಕೂಡ ಇದೇ ವಿಷಯಗಳೇನಪ್ಪಾ ಅಂದ್ರೆ ಮಾತಾಡಿದ್ದೀವಿ. ಮೊದಲನೇದಾಗಿ ಹೇಳ್ಬೇಕಂತಂದ್ರ ಮೀಸಲಾತಿ S C, S T, O B C, minority ಬರೀ ಒಂದೂರ ಒಂದು ಜಾತಿ ಎಸ್ ಸಿ ಇದಾವೆ. ಎಸ್ ಟಿ ಅಲ್ಲಿ ಕೂಡ ಐವತ್ತಾರು ಚಿಲ್ಲರೆ ಜಾತಿಗಳು ಇದಾವೆ. ಎಲ್ಲ ಒ ಬಿ ಸಿ ಅಲ್ಲೂ ಇದಾವೆ, ಮೈನಾರಿಟಿಯಲ್ಲೂ ಇದಾವೆ. ಮೈನಾರಿಟಿಯಲ್ಲೂ ಕೂಡ ಜೈನರು ಬರ್ತಾರ, ಬೌದ್ಧರು ಬರ್ತಾರ, ಕ್ರೈಸ್ತರು ಬರ್ತಾರ, ಮುಸಲ್ಮಾನರು ಬರ್ತಾರ, ಎಲ್ಲರೂ ಬರ್ತಾರೆ. ಎಲ್ಲೂ ಕೂಡ ಈ ತರ ಗೊಂದಲ ಸೃಷ್ಟಿ ಆಗ್ತಾ ಇಲ್ಲ. ನಮ್ಮ ಮಾದಿ ಸಹೋದರರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಮ್ಮ ನಮ್ಮ ಮತ್ತೆ ಇದು ಹಚ್ಚಿರ್ತಕ್ಕಂಥ ಕೆಲಸ ನಡೀತಾ ಇದೆ. ಯಾವುದೇ ಸರ್ಕಾರ ಬಂದ್ರ ನಮಗೆ ಬಲಿಪಶು ಮಾಡ್ತಾರ, ನಮ್ಗೆ ಗುರಿ ಮಾಡ್ತಾರ. ಇದು ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ಅದ್ರ ಬಗ್ಗೆ ಅಂಕಿಅಂಶವಾಗಿ ಜನಸಂಖ್ಯೆವಾರು ಯಾವತ್ತಿಗೂ ಕೂಡ ಜನಸಂಖ್ಯೆವಾರು ಏನಪ್ಪಾ ಅಂತಂತಂದ್ರೆ ಜನಗಣತಿ ಆಗಂತ ರಾಜ್ಯ ಸರ್ಕಾರಕ್ಕೆ ನಾವು ಎಲ್ಲಾ ಸಂಘಟನೆ ಎಷ್ಟೋ ಸಾರಿ ಒತ್ತಾಯ ಮಾಡಿದ್ದಾರೆ. ನಮ್ಮೆಲ್ಲ ಹಿರಿಯರು ಹಿಂದಿನ ಹಿಡಿದು ಒತ್ತಾಯ ಮಾಡ್ಕೊಂತ ಬರ್ತಾ ಇದ್ದಾರೆ. ಆದ್ರೂ ಕೂಡ ಜನಸಂಖ್ಯೆವಾರು ಜನಗಣತಿ ಮಾಡ್ತಾ ಇಲ್ಲ. ಬಿಜೆಪಿ ಸರ್ಕಾರ ಇದ್ದಾಗೂ ಜನಗಣತಿ ಮಾಡಿಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಜನಗಣತಿ ಮಾಡಿಲ್ಲ, ಜೆಡಿಎಸ್ ಸರ್ಕಾರ ಇದ್ದಾಗೂ ಜನಗಣತಿ ಮಾಡಿಲ್ಲ. ಅದು ಯಾವ್ದೋ ಹಳೆ ಜನಗಣತಿ ಇಟ್ಕೊಂಡು ಏನಪ್ಪಾ ಅಂದ್ರೆ ಇವತ್ತು ಮೀಸಲಾತಿ ವಿಂಗಡಣೆ ಮಾಡ್ಲಿಕ್ಕೆ ಹೊಂಟಿದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸತ್ಯ ಅದ? ಇದು ನೀವು ಅರ್ಥ ಮಾಡ್ಕೋಬೇಕು. ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಮತ್ತೆ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದವ್ರು ನೀವು ಅರ್ಥ ಮಾಡ್ಕೊಂಡು ಮೊದಲು ಏನಪ್ಪಾ ಅಂದ್ರೆ ನೀವು ಜಾತಿ ಜನಗಣತಿ ಮಾಡ್ರಿ. ಜಾತಿ ಜನಗಣತಿ ಮಾಡಿ ಜಾತಿವಾರು ಯಾರ ಸಂಖ್ಯೆ ಹೆಚ್ಚದ ಆ ಸಂಖ್ಯೆದ ಆಧಾರಿತ ಮೇಲೆ ನೀವು ಮೀಸಲಾತಿ ಮಾಡ್ರಿ. ಮೀಸಲಾತಿ ಮಾಡ್ಲಿಕ್ಕೆ ನಾವು ಬೇಡ ಅಂತ ಇಲ್ಲ. ಹಿಂದಕ್ಕೆ ಮಾನ್ಯವರು ಕಾನ್ಶಿರಾಮ್ ಸಾಹೇಬರು ಹೇಳಿದ್ರು, ಜಿಸ್ಕಿ ಉತ್ನ ಸಂಖ್ಯೆ ಸಂಖ್ಯಾ ಬಾರಿ ಉಸ್ಕಿ ಉತ್ನ ಭಾಗ್ಯದಾರಿ ಅಂತ ಹೇಳಿದ್ರು. ನಾವು ಕೂಡ ಒಪ್ತಾ ಇದೀವಿ. ನಾವು ಕೂಡ ಯಾವತ್ತೂ ಯಾವುದಕ್ಕೂ ಹಿರಿಯರ ವಿಚಾರಗಳಿಗಾಗಲಿ ಮತ್ತು ಬಾಬಾ ಸಾಹೇಬರು ಸುಮ್ಮನೆ ಸಂವಿಧಾನ ಬರಲಿಲ್ಲ. ಬಾಬಾ ಸಾಹೇಬರಿಗೆ ಅಂಕಿ ಸಂಖ್ಯೆನೂ ಗೊತ್ತಿತ್ತು, ಬಾಬಾ ಸಾಹೇಬರಿಗೆ ಎಷ್ಟು ಜಾತಿಗಳು ಅನ್ನೋದು ಗೊತ್ತಿತ್ತು. ಗೊತ್ತಿದ್ದ ಮೇಲೆ ಬಾಬಾ ಸಾಹೇಬರು ಎಲ್ಲರೂ ಸರಿ ಸಮಾನವಾದ ಪಾಲು, ಸಮಪಾಲು, ಸಮಬಾಳು ಅಂತ ಬಾಬಾ ಸಾಹೇಬರು ಸಂವಿಧಾನದ ಮುಖಾಂತರ ನಮ್ಗೆಲ್ಲರೂ ಕೊಟ್ಟಿದ್ದಾರೆ. ಮೊದಲು ಜಾತಿ ಜನಗಣತಿ ಆಗಲಿ, ತದನಂತರ ಇದು ಏನಾದ್ರೆ ಯಾವ್ದು ಯಾವಾಗ ಆಯ್ತದ, ಸದಸ್ಯರಾಗಲಿ ನಾಗಮೋಹನ್ ಆಯೋಗ ಯಾವ್ದು ಆಯೋಗ ಆಗ್ತದೆ, ಯಾವ್ದು ಸೂಕ್ತ ಇರ್ತದೆ, ಅದು ಆಗಲಿ ಅಂತೇಳಿ ನನಗೆ ಎಷ್ಟು ತಿಳಿತು ಅಷ್ಟು ನಾನು ಮಾತಾಡಿದ್ದೀನಿ. ಏನೇ ಅಪ್ಪು ತಪ್ಪಿದ್ರು ಕೂಡ ನನಗೆ ಇಲ್ಲೇ ತಿಳಿ ಹೇಳಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲಿ ಮನವರಿಕೆ.
ಭಾಗ ಮಾಡ್ಕೊಳ್ಳೋಕೆ ಒಂದು ಸಮಾಜ ತಯಾರಾಯ್ತು. ನಮ್ಮ ಮೇಲೆ ಈ ಒಂದು ನಮ್ಮ ಸಮಾಜ ಮೇಲೆ ಆರೋಪ ಮಾಡಿದ್ರು, ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಹೆಸರು ತಗೊಂಡು ಹೇಳಿದ್ರು. ಅಹಮದಾಬಾದ್ ಒಂದು ಕಾರ್ಯಕ್ರಮ ಇತ್ತು, ಮಂದಕೃಷ್ಣ ಮಾದಿಗ ಬಂದಾಗ ಆ ಹೊಲೆಯ ಹೊಲೆಯ ಭಾಯಿ ने हमारा पर अत्याचार करे, हमारा पेट पर पाँव रखकर खड़े हुए. ಹಿಂಗೆಲ್ಲ ಅವರು ತಪ್ಪು ತಿಳುವಳಿಕೆ ತಗೊಂಡು ಈ ಹೊಳ ಈ ಮೀಸಲಾತಿ ಎಂಬುದನ್ನು ತಂದ್ಬಿಟ್ರು. ಡಾಕ್ಟರ್ ಅಂಬೇಡ್ಕರ್ ಅವ್ರ ಕನಸು ಏನಿತ್ತಂದ್ರೆ, ಅವ್ರ ಜನರನ್ನು ಯಾವ ರೀತಿ ಗುರುತಿಸ್ಬೇಕು ಅಂತಂದ್ರೆ, ಇವೆಲ್ಲ ಜಾತಿಗಳು ಮಾಡಿದ್ದು ಅದ್ರ ವಿರುದ್ಧವಾಗಿ ಹೋರಾಡಿದವರು ಈ ಜಾತಿ ಅಂತ ಹೇಳಿ ಕರಿಬಾರ್ದು. ಅವರು S C, S T, backward, minority ಅಂತ ಹೇಳಿ ಈ ರೀತಿ ಗುರುತು ಮಾಡಿದ್ರು. ಇವತ್ತು ಅನಿವಾರ್ಯವಾಗಿ ಏನಾಗಿದೆ ಅಂತಂದ್ರೆ, ಆ ಹೊಲೆಯ ಹೋರಾಟ ಸಮಿತಿ, ಮಾದಿಗ ಹೋರಾಟ ಸಮಿತಿ, ಲಂಬಾಣಿ ಹೋರಾಟ ಸಮಿತಿ ಮಾಡಿಕೊಂಡು ಮತ್ತೆ ಬಾಬಾ ಸಾಹೇಬ್ರ ಕನಸಿನ ವಿರುದ್ಧವಾಗಿ ನಾವು ನಡೀತಾ ಇದ್ದೇವೆ. ನಾವೆಲ್ಲರೂ ಒಂದು ಗ್ರೂಪ್ ಆಗ್ಬೇಕಾಗಿತ್ತು, ಎಸ್ ಸಿ ಗ್ರೂಪ್ ಆಗ್ಬೇಕಾಗಿತ್ತು, ಎಸ್ ಟಿ ಗ್ರೂಪ್ ಈ ರೀತಿ ಹೋಗ್ಬೇಕಾಗಿತ್ತು. ಆದ್ರೆ ಇದು ಅನಿವಾರ್ಯ ಇದೆ. ಇವತ್ತು ಒಳ ಮೀಸಲಾತಿ ಬಂದು ಕುಂತಿದ್ದೆವು, ಆ ಏನಾದ್ರೂ ನಿರ್ಣಯ ತಗೋಬೇಕಾಗಿದೆ. ಆ ನಿರ್ಣಯ ಕೂಡ ನಾವು ಇವತ್ತು ವಿಚಾರ ಮಾಡ್ಬೇಕು. ಯಾಕೆಂದ್ರೆ ನಮಗೂ ಒಂದು ಭಾಗ ಇದೆ, ನಮ್ಗೆ ಅದರಿಂದ ಲಾಭ ಮತ್ತು ನುಕ್ಸಾನ್ ಎರಡೂ ಇವೆ ಅದ್ರೊಳಗೆ. ಅದಕ್ಕೇನಿದೆ ಅಂದ್ರೆ ಒಳ ಮೀಸಲಾತಿ ಒಳ ಮೀಸಲಾತಿ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಅಂತ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ರ ಬಗ್ಗೆ ಏನಾದರೂ ಇದು ಒಳ ಮೀಸಲಾತಿ ಜನರಿಗೆ ಲಾಭ ಇದೆ ಅಂತ ಹಿಂಗೇನಾದ್ರು ವಿಚಾರ ಮಾಡಿದ್ರೆ ಅವ್ರು ಅವಾಗ ಮಾಡ್ತಿದ್ರು. ಇದು ಒಂದು ಗ್ರೂಪ್ ಗ್ರೂಪ್ ಆಗಿ ಮಾಡಿ ವಿಂಗಡಣೆ ಮಾಡಿದ್ರು. ಅವ್ರು ಎಸ್ ಸಿ ಎಂಬ ಒಂದು ಯೂನಿಟ್ ಇರ್ಬೇಕು, ಎಲ್ಲ ಸಮಾಜ ಎಲ್ಲ ಜಾತಿಗಳನ್ನೆಲ್ಲ ಕೂಡಿ ಒಂದು ಎಸ್ ಸಿ ಎಂಬ ಒಂದು ವೇದಿಕೆ ಮಾಡಿ ವೇದಿಕೆಗೆ ಬರ್ಬೇಕೆಂಬ ಒಂದು ಇತ್ತು. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಇರ್ತಕ್ಕಂಥ ಎಸ್ ಸಿ ಅಲ್ಲೇ ಗ್ರೂಪ್ ಆಗಿ ಹೊಡ್ಕೊಂಡು ಹೋಗ್ತಾ ಇವೆ. ಇದು ಮುಂದೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಇದು ಗಂಡಾಂತರ ಇದೆ. ಯಾರು ಒಬ್ಬರಿಗಾಗಿ ಒಬ್ಬರು ಹೋರಾಟ ಮಾಡಕ್ ಬರಂಗಿಲ್ಲ ಅಂತ ಅನಿಸ್ತಾ ಇದೆ. ಇವಾಗ ನಾವು ನೋಡ್ತಾ ಇದ್ದೇವೆ, ಈ ಮಾದಿಗರ ಹೋರಾಟ ಏನಪ್ಪಾ ಅಂದ್ರೆ ಯಾವಾಗ್ಲೂ ಕೂಡ ಈ ಹೋರಾಟದಲ್ಲಿ ಬರ್ತಾ ಇಲ್ಲ. ಅವ್ರ ಹೋರಾಟದಲ್ಲಿ ಬನಿಯ ಸಮಾಜದವರು ಹೋಗ್ತಾ ಇಲ್ಲ, ಮತ್ತೊಬ್ರು ಹೋಗ್ತಾ ಇಲ್ಲ. ಆದ್ರೂ ಕೂಡ ಅಂಬೇಡ್ಕರ್ ವಿಚಾರ ಮೇಲೆ ಯಾರಿದ್ದಾರೆ ಅವರನ್ನು
ಅವರಿಗೆ ಕೊಡ್ಬೇಕಂತೇಳಿ ಒಂದು ವಿಷಯವನ್ನು ರಾಜ್ಯದಲ್ಲಿ ಕೆಲವೊಂದು ಆಡಳಿತ ಮಾಡ್ತಕ್ಕಂಥ ಪಕ್ಷಗಳು ಇರ್ಬೋದು, ಸರ್ಕಾರ ನಡ್ತಕ್ಕಂಥ ಒಂದು ನಾಯಕರು ಇರ್ಬೋದು, ಇವತ್ತು ಅವರವರ ಸ್ವಾರ್ಥಕ್ಕೋಸ್ಕರವಾಗಿ ಇವತ್ತು ನಮ್ಮ ಸಮಾಜದ ಬಲಿಪಶು ಮಾಡತ್ತಾರೆ ಅಂತ ನಾನು ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ.
ಯಾಕಂದ್ರ ಹಿಂದ್ ಸರ್ಕಾರ ಬಂದಾಗ, ಬೊಮ್ಮಾಯಿ ಸರ್ಕಾರ ಬಂದಾಗ, ಮತ್ತೊಬ್ಬರು ಸರ್ಕಾರ ಬಂದಾಗ ಒಳ ಮೀಸಲಾತಿ ಆಸೆ ತೋರಿಸಿ ನಾವು ಇವತ್ತು ವರದಿ ತರಿಸ್ಕೊಂಡು ಇವತ್ತು ವರದಿ ನಾವು ಇವತ್ತು ಜಾರಿ ತರ್ತಕ್ಕಂಥ ಕೆಲಸ ಮಾಡಿದೀವಿ ಅಂತ ಹೇಳಿ ಅವ್ರು ತಕ್ಮಕ್ಕಂತ ಇರ್ಬೋದು. ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅವ್ರೇನು ಎರಡ್ ಸಾವಿರ ಹದಿಮೂರರಿಂದ ಎರಡ್ ಸಾವಿರ ಹದಿನೆಂಟರ ತನಕ ಮಾಡಿದ್ರು. ಕೆಲವು ವಿಷಯ ಹೇಳಿದ್ರು, ನಾವು ಜಾತಿ ಗಣತಿ ಮಾಡ್ತೀವಿ, ಶೈಕ್ಷಣಿಕವಾಗಿ ಗಣತಿ ಮಾಡ್ತೀವಿ, ಆರ್ಥಿಕವಾಗಿ ಗಣತಿ ಮಾಡ್ತೀವಿ ಮಾಡಿ ಅದು ಆಯೋಗ ರಚನೆ ಮಾಡಿ ಕಮಿಟಿ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಕುಂತಿದ್ರ. ಇವತ್ತು ಬಿಡ್ಲಕ್ಕೆ ಅವ್ರಿಗೆ ಧೈರ್ಯ ಇಲ್ಲ ಹೊರಗೆ. ಯಾಕಂತಂದ್ರ ಇಲ್ಲಿ ಹೊರಗೆ ಬಿಟ್ರೆ ಅಲ್ಲಿ ಬೇರೆ ಸಮಾಜ ಓಟ್ಗಳನ್ನು ಹೊಂಟು ಹೋಗ್ತೇವೆ, ನಮ್ದು ಕೈ ಜಾರ ಹೋಗ್ತೇವೆ ಅಂತ ಅದು ಭಯ ಅವ್ರಿಗೆ. ಓಟ್ ತಗೊಂಡ ದಲಿತರು ಓಟ್ ತಗೊಂಡಾಗ ಶೈಕ್ಷಣಿಕವಾಗಿ ರಾಜಕೀಯ ಇವೆಲ್ಲ ಸರ್ವೆ ಮಾಡಿಸಿ ಜಾತಿ ಗಣತಿ ಮಾಡ್ತೇವೆ ಅಂತ ಹೇಳಿ ಇವತ್ತು ಮಾತು ಕೊಟ್ಟು ಓಟ್ ತಗೊಂಡು ಅಧಿಕಾರದ ಬಂದು ಇವತ್ತು ಮಾತು ಬಿಟ್ಟಿದ್ದಾರೆ. ಇವತ್ತು ಪುನಃ ಎರಡನೇ ಅವಧಿ ಕೂಡ ಮತ್ತೆ ಸರ್ಕಾರ ರಚನೆ ಮಾಡಿದಾರ. ಇವತ್ತದು ಶೈಕ್ಷಣಿಕವಾಗಿ ಅಥವಾ ಜಾತಿ ಗಣತಿಯಾಗಿ ಇವತ್ತಿಗೂ ಕೂಡ ಧ್ವನಿ ಎತ್ತಾರ. ಧ್ವನಿ ಎತ್ತಿದ್ರೆ ಅಂತಂದ್ರ ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಅಪರಾಧದವರು, ಪ್ರಭಾವಿ ನಾಯಕರು, ಅದಕ್ಕೆ ಇವತ್ತು ಒಕ್ಕಲಿಗ ಸಮಾಜ ಇರ್ಬೋದು, ಇವತ್ತು ಲಿಂಗಾಯತ ಸಮಾಜ ಇರ್ಬೋದು, ಅದು ಖಂಡಿಸ್ತಾರೆ. ಇವತ್ತು ಅವ್ರು ಖಂಡಿಸ್ತಾರಂದ್ರ ಮತ್ ಗಚ್ಚು ಮಾತು ಬರ್ತಾರೆ. ಇವತ್ತು ನಾನು ಒಂದೇ ಕಾಂಗ್ರೆಸ್ ಸರ್ಕಾರ ಅಥವಾ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ತಿಲ್ಲ, ಈ ರಾಜ್ಯದಲ್ಲಿ ಆಗ್ತಕ್ಕಂಥ ಯಾವುದೇ ಪಕ್ಷ ಸರ್ಕಾರ ಇರ್ಬೋದು, ಇವತ್ತು ಹಂತ ಹಂತವಾಗಿ ಇವತ್ತು ನಮ್ಮ ಸಮಾಜ ವಿಶೇಷವಾಗಿ ಅದೇನು ಹೊಂದೇ ಸಮಾಜದ ಇವತ್ತು ಖಾಲಿ ಓಟಿಂದು ಒಂದು ಓಟ್ ಇದು ಮಾಡ್ಕೊಂಡು ನಮ್ಗೆ ಇವತ್ತು ಓಟ್ ತಗೊಂಡು ಇವತ್ತು ಅಧಿಕಾರ ಬರ್ಲಕ್ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ ಹೊರತಾಗಿ ಈ ಸಮಾಜದ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಯಾವ ರೀತಿ ಕೊಡ್ಬೇಕು, ಏನ್ ಕೊಡ್ಬೇಕು ಅಂತ ಯಾವ ನಾಯಕ ಕೂಡ ಮಾಡಿಲ್ಲ. ಇವತ್ತು ಕೆಲವೊಂದು ರಾಜಕೀಯ ಷಡ್ಯಂತ್ರದಿಂದ ಇವತ್ತು ಇವತ್ತು ಉದಾಹರಣೆ ಹೇಳ್ಬೇಕಂದ್ರೆ ಇವತ್ತು ಬೀದರ್ ಜಿಲ್ಲೆದಲ್ಲಿ ಇವತ್ತು ಮತ್ತೊಬ್ಬರು ಒಂದು ಟೀಮ್ ಕಟ್ತಾರ, ಒಂದ್ ಬೆಂಗಳೂರು ಹೋಗಕ್ಕೆ ತಯಾರಿ ಮಾಡ್ಕೊತಿದಾರ, ಮತ್ತೊಬ್ಬರು ಒಂದು ಟೀಮ್ ಕಟ್ಕೊಂಡಿದಾರ, ಮತ್ತೊಬ್ಬ ಆ ಒಂದು ಅದಕ್ಕೆ ಹಂಗ್ ಮಾಡ್ಬಿಟ್ಟದಂದ್ರ ನಮ್ಮ ಸಮಾಜ ಗೊತ್ತಾ. ಇವತ್ತು ನಾವು ಇವತ್ತು ನಾವು ನೋಡ್ಕೊತ ಬಂದಿದ್ದೀವಿ. ಸುರೇಶ್ ಸಾಬರ್ ನೇತೃತ್ವದಲ್ಲಿ ಸುರೇಶ್ ಸಾಬರ್ ಒಂದು ಬೀದರ್ ಜಿಲ್ಲೆದ ಒಂದು ಯಾವ್ದಾರ ಒಂದು ಹೋರಾಟ ಕರೆ ಕೊಟ್ರಂದ್ರ ಅವತ್ತೇನ್ ಮೊಬೈಲ್ ಇದ್ದಿಲ್ಲ, ಏನ್ ಸೋಷಿಯಲ್ ಮೀಡಿಯಾ ಇದ್ದಿಲ್ಲ, ಏನ್ ಟಿವಿ ಮಾಧ್ಯಮ ಮುಖಾಂತರ ಇದ್ದಿಲ್ಲ. ಖಾಲಿ ಎಲ್ಲಕ್ಕೊಂದು ಒಂದು ಕರೆ ಕೊಟ್ರ ಹಳ್ಳಿದಿಂದ ಅವ್ರ ಸ್ವಂತ ರೊಕ್ಕ ಹಾಕೊಂಡು ಇವತ್ತು ಗಾಡಿ ಮಾಡ್ಕೊಂಡು ಯಾರು ಪೈದಲ್ ಬಂದು ಹೋರಾಟದಲ್ಲಿ ಭಾಗಿಯಾಗ್ತಕ್ಕಂಥ ಸಮಾಜ ಇವತ್ತ ಅವತ್ತು ನಮ್ಮ ಸಮಾಜ ಇತ್ತು. ಇವತ್ತು ಎಲ್ಲಾ ರೀತಿ ಮೂಲ ಸೌಕರ್ಯ ಇಲ್ಲ.
ಏನು ತಮ್ಮ ಪ್ರವಚನ ನೀಡಿದಂತ ನಮ್ಮ ಧರ್ಮರಾಯ ಗಾಂಧಿ ಅವರು ಗಾಂಗ್ರೆ ಅವರು ಹುನ್ನಾರದವರು ಮತ್ತು ಇಲ್ಲ ಇಲ್ಲಿ ಈ ಸಭೆಗೆ ಎಲ್ಲ ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಸಂಘಟನೆಯ ಮುಖಂಡರುಗಳೇ ನಾವು ಬಂದಿದ್ರಿ. ಈ ಯಾಕಂತಂದ್ರೆ ಈ ಸಭೆನೇ ಆಗ್ಬೇಕಾಗಿದ್ರೆ ಸಂಘಟನೆಯ ಒಂದು ಚಳವಳಿಯಲ್ಲಿ ಒಂದು ಹೊಸ ಏನಾದರೂ ನಾವು ಮಾಡಕ್ ಸಾಧ್ಯ ಆಗ್ತದ ಅನ್ನೋಂಥ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ನಾವು ನಿರಂತರವಾಗಿ ಸರ್ ಅವರ ಒಂದು ನೇತೃತ್ವದಲ್ಲಿ ಮತ್ತೆ ನಮ್ಮ ಎಲ್ಲ ನಮ್ಮ ಮುಖಂಡರುಗಳು ಸಂಘಟನೆಯ ನಮ್ಮ ವಿಷ್ಣು ವರ್ಧನ್ ವಾಲ್ದೋಡಿ ಅವರ ನಾವೆಲ್ಲ ನವಲಿ ಅವರೆಲ್ಲ ಸೇರ್ಬಿಟ್ಟು ಇವತ್ತೆಲ್ಲ ತಾಲೂಕುಗಳಲ್ಲಿ ನಾವು ಮಿನಿಮಮ್ ತಾಲೂಕು ಏನಾದಂದ್ರೆ ಟಚ್ ಮಾಡಿದೀವಿ. ಒಂದು ಬಸವ ಕಲ್ಯಾಣ ಒಂದು ಬಿಟ್ಟಿದ್ರು ಮಾತ್ರ. ಬಸವ ಕಲ್ಯಾಣ ಕೂಡ ನಾವು ಹೋಗಾರ ಹೋಗಾರ ಅಂದೀವಿ. ಸ್ವಲ್ಪ.